ಒಂದೂವರೆಯಿಂದ ಎರಡು ಗಂಟೆ ಸುಮಾರಿಗೆ ಕಾರಟಗಿ ದಾಟಿ ಮುಂದೆ ಸಿದ್ದಾಪುರ ಹತ್ರ, ಕಾರಟಗಿಯಿಂದ ಸ್ವಲ್ಪ ಸುಮಾರು ಎಂಟು ಕಿಲೋಮೀಟರ್ ದೂರದಲ್ಲಿ ಒಬ್ಬರು ಸುರೇಶ್ ರೆಡ್ಡಿ ತಂದೆ ವೆಂಕೋಬ ಅನ್ನೋರು ಟೂ ವೀಲರಲ್ಲಿ ನಾನು ಇಪ್ಪತ್ತು ಲಕ್ಷ ರೂಪಾಯಿ ತೊಗೊಂಡು ಹೋಗ್ತಾ ಇದ್ದೆ, ನನಗೆ ಅಡ್ಡಗಟ್ಟಿದ್ರು. ಕಾರಲ್ಲಿ ಒಂದು ವೈಟ್ ಕಾರ್ ಬಂತು, ನಂಬರ್ ಪ್ಲೇಟ್ ಇರಲಿಲ್ಲ. ನನಗೆ ಅಡ್ಡಗಟ್ಟಿ ನನ್ಗೆ ನನಗೆ ಕಾರ್ ಹತ್ರ ಕರ್ಕೊಂಡೋಗಿ ಮುಂದಿನ ಡೋರು ಹಿಂದಿನ ಡೋರು ಓಪನ್ ಮಾಡಿ ನನಗೆ ಚಾಕು ತೋರಿಸಿ ದುಡ್ಡು ಕೊಡು ಅಂತ ಅದನ್ನು ಬ್ಯಾಗ್ ಇಸ್ಕೊಳ್ಳೋಕೆ ಪ್ರಯತ್ನ ಮಾಡಿದರು. ಅಷ್ಟೊತ್ತಿಗೆ ಒಂದು ಸ್ಕೂಟಿ ಬಂತು. ಸ್ಕೂಟಿ ಬಂದವ್ರು ನಿಲ್ಲಿಸಿದ್ರು. ಬಟ್ ಇವ್ರ ಕೈಯಾಗ ಚಾಕು ಇರೋದು ನೋಡಿ ಆ ಸ್ಕೂಟಿ ಅವರು ಹೋಗ್ಬಿಟ್ರು, ನನಗೆ ಹೆಲ್ಪ್ ಮಾಡಲಿಲ್ಲ. ಬಟ್ ಅಲ್ಲಿ ಅವರು ನನಗೆ ಬ್ಯಾಗ್ ಇಸ್ಕೊಂಡು, ಇದು ಬ್ಯಾಕ್ ಪ್ಯಾಕ್ ಬ್ಯಾಕ್ ಪ್ಯಾಕಲ್ಲಿ ಇಪ್ಪತ್ತು ಲಕ್ಷ ಇಟ್ಕೊಂಡು ಇವನು ಸಿಂಧನೂರು ಕಡೆ ಹೋಗ್ತಾ ಇದ್ದ. ತಗೊಂಡು ನಾಲ್ಕು ಜನ ವ್ಯಕ್ತಿಗಳಿದ್ರು. ಅವ್ರದ್ದೆಲ್ಲ ಇದನ್ನ ಹೇಳಿದ್ದಾರೆ, ಚೆಹರೆ ಎಲ್ಲ ಹೇಳಿದ್ದಾರೆ, ಈ ಥರ ಇದ್ದರು ನನಗೆ ತಗೊಂಡು ಹೋದ್ರು ಅಂತ ಒಂದು ಕಂಪ್ಲೇಂಟ್ ಬಂದು ಸಂಜೆ ಅವರೆಲ್ಲ ಎಲ್ಲಿ ಎಲ್ಲಿ ಯಾರು ಏನು ಅಂತ ಹುಡ್ಕಾಡ್ ಬಂದು ಒಂಬತ್ತು ಗಂಟೆಗೆ ಕಂಪ್ಲೇಂಟ್ ಕೊಟ್ಟರು ನಮ್ಮಲ್ಲಿ ಇಪ್ಪತ್ತೈದನೇ ತಾರೀಕು. ತಕ್ಷಣನೇ ನಾವೆಲ್ಲ ಅದು ಗೊತ್ತಾದ ತಕ್ಷಣನೇ ನಾವು ಎಂಟೈರ್ ಜಿಲ್ಲೆನೇ ಸ್ವಲ್ಪ ಅಲರ್ಟ್ ಮಾಡಿದ್ವಿ. ಇಬ್ಬರು ಡಿ ಎಸ್ ಪಿ ಅವ್ರಿಗೂ ಹೇಳಿದ್ದು, ಎಲ್ಲ ಇನ್ಸ್ಪೆಕ್ಟರ್ಸ್, ಆಲ್ಮೋಸ್ಟ್ ಕಾರಟಗಿ ಇನ್ಸ್ಪೆಕ್ಟರ್ ಆಗಿರ್ಬೋದು, ಗಂಗಾ ಇಲ್ಲಿ ರೂರಲ್ ಸಿ ಪಿ ಆದಂಥ ಸುರೇಶ್, ಟೌನ್ ಇನ್ಸ್ಪೆಕ್ಟರ್ ಜಯಪ್ರಕಾಶ್, ಇವರೆಲ್ಲ ಸ ಎರಡೂ ಕಡೆಯಿಂದನೂ ನಾನು ಟೀಮ್ ಮಾಡಿದ್ದೆ. ಅಂದರೆ ಎಲ್ಲಿ ಹೋದ್ರೂ ಮಿಸ್ ಆಗಬಾರ್ದು ಅಂತ. ನಮಗೆ ಮಾಹಿತಿ ಸಿಕ್ಕಿತ್ತು ಯಾರು ಅಂತ, ವಿದಿನ್ ಫೋರ್ ಫೈವ್ ಅವರ್ಸಲ್ಲಿ ಮಾಹಿತಿ ಸಿಕ್ಕಿತ್ತು. ಬಟ್ ನಾವು ಅದನ್ನು ಡಿಸ್ಕ್ಲೋಸ್ ಮಾಡಲಿಲ್ಲ, ನಮಗೇನು ಗೊತ್ತಿಲ್ಲ ಅನ್ನೋ ಥರ. ಆ್ಯಕ್ಚುಲಿ ಹಂಗೆ ಡಿಟೆಕ್ಟ್ ಆಗಿದ್ದ ಲೆಕ್ಕದಲ್ಲಿ ಇದು ನಾಲ್ಕು ತಾಸಲ್ಲೇ ಡಿಟೆಕ್ಟ್ ಆದಂಗೆ ಕೇಸ್. ಬಟ್ ವ್ಯಕ್ತಿಗಳು ಸಿಗಬೇಕು, ದುಡ್ಡು ಸಿಗ್ಬೇಕು ನಮ್ಮ ಹತ್ರ. ಸೊ ಅದನ್ನು ಕಾರ್ಯಾಚರಣೆ ಕಂಟಿನ್ಯೂ ಮಾಡಿಕೊಂಡು ನಿನ್ನೆ ಮಧ್ಯಾಹ್ನ ಮೂರುವರೆಗೆ ಗಂಗಾವತಿ ಇದ್ರ ರೋಡಲ್ಲಿ ಒಂದು ಟೀಮ್ ಹಿಡಿದ್ರು. ಆ ಕಡೆ ಗಂಗಾವತಿ ಸಬ್ ಡಿವಿಷನಿಂದ ಒಂದು ಟೀಮ್ ಏನು ಮಾಡಿದ್ವಿ, ಅವರು ಒಂದು ಟೀಮ್ ಹಿಡಿದ್ರು. ಅದರಲ್ಲಿ ಮೂರು ಜನ, ಅವ್ರು ಮೂರು ಜನ ನಾನು ಇದರಲ್ಲಿ ಫಸ್ಟ್ ತ್ರೀ ಹುಸೇನ್ ಸಾಬ್ ಅಲಿಯಾಸ್ ಸಲೀಮ್ ಅಂತ, ಆಮೇಲೆ ಶಿವಮೂರ್ತಿ ಮತ್ತು ಉದಯ್ ಸಿಂಗ್, ಇವರು ಮೂರು ಜನ ಅಲ್ಲಿ ಟೀಮ್, ಅಂದರೆ ಪ್ರದೀಪ್ ಮತ್ತು ಇವರು ಡಿ ಎಸ್ ಪಿ ಅವ್ರ ನೇತೃತ್ವದಲ್ಲಿ ಏನು ಮಾಡಿದ್ವಿ ಆ ಟೀಮ್ ಹಿಡಿದ್ವಿ. ಇವತ್ತು ಬೆಳಗ್ಗೆ ನಾಲ್ಕು ಗಂಟೆ ಗಿಣಗೆರೆ ಹತ್ರ ಇನ್ನೊಂದು ಟೀಮ್ದು ಮಾಹಿತಿ ಮೂವ್ಮೆಂಟ್ ಸಿಕ್ತು. ಇವತ್ತು ಬೆಳಗ್ಗೆ ಈ ಡಿ ಎಸ್ ಪಿ ಅವ್ರ ನೇತೃತ್ವದಲ್ಲಿ C P I Suresh main ಇದರಲ್ಲಿ ಮತ್ತು ಜಯಪ್ರಕಾಶ್ ಅವರೆಲ್ಲ ಸೇರಿಕೊಂಡು ಇನ್ನು ಎರಡನೇ ಟೀಮನ್ನು ಇವತ್ತು ಮೂರು ಜನ, ಇವತ್ತು ಬೆಳಗ್ಗೆ ಇಲ್ಲಿ ಇದರಲ್ಲಿನೂ ಕೂಡ ಮೂರು ಜನ ಇವತ್ತು ಬೆಳಗ್ಗೆ ಅರೆಸ್ಟ್ ಮಾಡಿದ್ದಾರೆ. ಎಲ್ಲರ ಕಡೆ ಸೇರಿ ಒಟ್ಟು ಹದಿನೇಳು ಲಕ್ಷ ಮೂವತ್ತೆರಡು ಸಾವಿರ ಹದಿನೇಳು ಲಕ್ಷ ಮೂವತ್ತೆರಡು ಸಾವಿರ ರಿಕವರಿ ಆಗಿದೆ. ಇನ್ನು ಇನ್ನೂ ಎರಡೂವರೆ ಲಕ್ಷ ಇನ್ನೊಂದು ಮಾಹಿತಿ ಇದೆ. ಅಂದರೆ ಸ್ವಲ್ಪ ಡಿಸ್ಟ್ರಿಬ್ಯೂಟ್ ಮಾಡ್ಕೊಂಡ್ಬಿಟ್ಟಿದ್ರು ಅವರು, ಅದು ಅಫೆನ್ಸ್ ಆದ ತಕ್ಷಣ ಡಿಸ್ಟ್ರಿಬ್ಯೂಟ್ ಮಾಡ್ಕೊಂಡ್ಬಿಟ್ಟಿದ್ರು. ಸೊ ಇದು ರಾಬ್ರಿ ಕೇಸ್ ಆಗಿತ್ತು, three ninety two Read with thirty four I P ಸಿಯಲ್ಲಿ ಆಗಿತ್ತು. ಈಗ ಮೋರ್ ದೆನ್ ಫೈವ್ ಆಯ್ತು. ಈಗ ಅಲ್ಲಿ ಗಾಡಿನಲ್ಲಿ ಇರೋರು ನಾಲ್ಕು, ಬಟ್ ಅದನ್ನ ಮಾಹಿತಿ ಕೊಟ್ಟವರು, ಮೂವ್ಮೆಂಟ್ ಮಾಡಿದವರು ಅದೆಲ್ಲ ಸೇರಿಕೊಂಡು ಆರು ಏಳು ಜನ ಆಗ್ತಾರೆ, ಆರು ಜನ ಆಗಿದ್ದಾರೆ ಈಗ. ಹಾಗಾಗಿ ಅದನ್ನು ಡೆಕಾಯಿಟಿಗೆ ಅಂತ ನಾವು ಈಗ ಫರ್ದರ್ ಅದನ್ನು ಸೆಕ್ಷನ್ ಆ್ಯಡ್ ಮಾಡಲಿಕ್ಕೆ ನ್ಯಾಯಾಲಯಕ್ಕೆ ಕೇಳಿಕೊಂಡು ಅದು ಮಾಡ್ಕೋತೀವಿ. ಇದು ತುಂಬ ಸೆನ್ಸೇಷನಲ್ ಆಗಿತ್ತು, ಬಟ್ ಡಿಸ್ಕ್ಲೋಸ್ ಆಗಿರಲಿಲ್ಲ ಅಷ್ಟೇ. ನಮಗೆ ಫಸ್ಟ್ ಇದನ್ನು ಆಗಿದೆ ಅನ್ನೋಕ್ಕಿಂತ ಯಾರು ಅಂತ ಕಂಡುಹಿಡಿದು ಅವ್ರನ್ನ ಹಿಡಿಯೋದಾಗಿತ್ತು. ನಮ್ಮದು ಅಧಿಕಾರಿ ಸಿಬ್ಬಂದಿಗಳು ಎಕ್ಸಲೆಂಟ್ ಕೆಲಸ ಮಾಡಿದ್ದಾರೆ ಇದರಲ್ಲಿ. ಅದರ್ವೈಸ್ ಇಪ್ಪತ್ತು ಲಕ್ಷ ನಮ್ಮಲ್ಲಿ ಡೆಕಾಯಿಟಿ ಆಗಿದೆ, ರಿಕವರಿ ಆಗಿಲ್ಲ ಅನ್ನೋ ಥರ ಒಂದು ಅಪಖ್ಯಾತಿ ಬರ್ತಿತ್ತು. ಒಬ್ಬ ಕಾನ್ಸ್ಟೇಬಲ್ ಹಿಡ್ಕೊಂಡು ಆಫೀಸರ್ಸ್ ಎಲ್ಲರೂ ತುಂಬ ಚೆನ್ನಾಗಿ ಕೆಲಸ ಮಾಡಿ, ನಾನು ಯಾರ್ಯಾರಿಗೆ ನಾನು ಒಂದು ಮೀಡಿಯೇಟರ್ ಥರ ಇದು ಮಾಡ್ತೀನಿ, ನೀನು ಇದು ಮಾಡು, ನೀನು ಇದು ಮಾಡು, ನೀನು ಇದು ಮಾಡು, ನೀನು ಇಲ್ಲಿ ಹೋಗು ಅಂತ. ಅದಕ್ಕಿಂತ ಜಾಸ್ತಿ ನನ್ನ ಎಕ್ಸ್ಪೆಕ್ಟೇಷನ್ಗಿಂತ ಜಾಸ್ತಿ ಅವ್ರದ್ದೇ ಆದ ಒಂದು ಕ್ರೈಮ್ ನಾಲೆಜನ್ನು ಯೂಸ್ ಮಾಡಿಕೊಂಡು ಇಮ್ಮಿಡಿಯೇಟ್ ವರ್ಕೌಟ್ ಮಾಡಿ ಅವರೆಲ್ಲ ಚಾಕು ಎಲ್ಲ ಇಟ್ಕೊಂಡಿದ್ರು ಜೊತೆಗೆ. ಸೊ ಅವ್ರನ್ನ ತಕ್ಷಣ ಒಬ್ಬರೋ ಇಬ್ಬರು ಆಫೀಸರ್ ಹೋಗಿ ಹಿಡಿದು ಅಂದರೆ, ಒಂದು ಒಬ್ಬರೋ ಇಬ್ಬರು ಸಿಬ್ಬಂದಿಗಳು ಹೋಗಿ ಹಿಡಿದು ಅಂದರೆ it's not so easy. ಅವನಿಗೂ ಕೂಡ ಅದೇ ಥರ ಹೆದರಿಸಿ ಅವರು ದುಡ್ಡು ಕಿಸ್ ಕಿತ್ಕೊಂಡಿದ್ದಾರೆ. ಸೊ ಇದನ್ನು ನಾವು ರಿಕವರಿ ಮಾಡೋದು ನಮ್ಮ ಎಂಟೈರ್ ಜಿಲ್ಲೆ ಟೀಮ್ ನಾನೇನು ರಚನೆ ಮಾಡಿದ್ದೆ, ಆ ಟೀಮ್ ಅವರು ತುಂಬ ಎಕ್ಸಲೆಂಟ್ ಕೆಲಸ ಮಾಡಿದ್ದಾರೆ. ಸೊ ಇದಕ್ಕೆ ನಮ್ಮ ಕಡೆಯಿಂದ ಅವರಿಗೆ ಸೂಕ್ತ ಬಹುಮಾನನೂ ನೀಡ್ತೀವಿ. ಈಗ ಸದ್ಯ ನಾವು ಹದಿನೇಳು ಹದಿನೇಳು ಲಕ್ಷ ಮೂವತ್ತೆರಡು ಸಾವಿರ ರಿಕವರಿ ಮಾಡ್ಕೊಂಡಿದ್ದೀವಿ. ಇಪ್ಪತ್ತು ಲಕ್ಷನೂ ಆಗುತ್ತೆ. ಮೂರು ಮೂರು ಜನ ಹಿಂದೆ ಕೇಸ್ ಇದ್ದವರು, ಒಬ್ಬರು ಒಬ್ಬ ಆರು ವರ್ಷ ಜೈಲಲ್ಲಿ ಇದ್ದು ಬಂದಿದ್ದಾನೆ. Is a ex M O B ex convict Prithvi ಅಂತ, ಪೃಥ್ವಿ ರಾಜ ಅಂತ, ಪೃಥ್ವಿ ಪೃಥ್ವಿ ಒಬ್ಬ ಹುಸ್ ಭಾಷಾ ಅಥವಾ ಹುಸೇನ್ ಬಾಷಾ ಅಂತ, ಇವನು ಎರಡು ಕೇಸಲ್ಲಿದ್ದಾನೆ. ಒಂದು ಬಿಡುಗಡೆ ಆಗಿದೆ, ಒಂದು ನ್ಯಾಯಾಲಯದಲ್ಲಿ ವಿಚಾರಣೆಯಲ್ಲಿದೆ. ಇನ್ನೊಬ್ಬ ಪೃಥ್ವಿರಾಜ್ ಅಂತ, ಇವನು ಆರು ಕೇಸಲ್ಲಿದ್ದಾನೆ, ಈಗಾಗಲೇ ಏಳು ಕೇಸಲ್ಲಿದ್ದಾನೆ, ಈಗಾಗಲೇ ಆರು ವರ್ಷ ಜೈಲು ಅನುಭವಿಸಿ ಲಾಸ್ಟ್ ಇಯರ್ ರಿಲೀಸ್ ಆಗಿದ್ದಾನೆ. ಇವರೆಲ್ಲ ಅದೇ ಈ ಥರ ಪ್ರಾಪರ್ಟಿ ಅಫೆನ್ಸ್ ಮಾಡುವಂಥ ಅಫೆಂಡರ್ಸ್. ಇನ್ನೂ ಇನ್ನೂ ಬೇರೆಯವ್ರ ಬಗ್ಗೆನೂ ನಾವು ಇನ್ನೂ ವಿಚಾರಣೆ ನಡೆಸ್ತಾ ಇದ್ದೀವಿ.
ಮೇಡಮ್, ಈ ಸುರೇಶ್
ಕೊಡ್ತೀನಿ ಅಂತ ಹೇಳಿದ್ರಂತೆ, ಆ ಪೇಮೆಂಟ್ಗೋಸ್ಕರ ತಗೊಂಡು ಬಂದಿದ್ದಾನೆ. ಸುರೇಶ್ ರೆಡ್ಡಿ ಇಬ್ರು ಫ್ರೆಂಡ್ಸ್. ಅವನು ಹಿಂದಿನ ದಿನ ಬಂದಿದ್ದಾನೆ, ಇಪ್ಪತ್ನಾಲ್ಕಕ್ಕೆ ಬರ್ತಾನೆ. ಬಂದು ಇಬ್ರು ಕೂಡ ಓಡಾಡ್ತಾರೆ. ಆ ಸೈಟ್ ಇದೆ, ಅದೇನು ಮೊದಲೇನೆ ಫಿಕ್ಸ್ ಆಗಿತ್ತಾ ದುಡ್ಡು ಕೊಡೋಕ್ಕೆ ಏನೂ ಗೊತ್ತಿಲ್ಲ. ಒಟ್ಟಿನಲ್ಲಿ ಇಪ್ಪತ್ತು ಲಕ್ಷ ಇಟ್ಕೊಂಡು ಓಡಾಡ್ತಾರೆ. ಅವತ್ತು ಅವ್ರು ಸಿಗಲ್ಲ, ಯಾರು ಕೊಡ್ತೀನಿ ಅಂದಿದ್ದಾರೆ ಅದೆಲ್ಲ ಪೇಮೆಂಟ್ ಮಾಡು. ಅನ್ವೇಷನ್ ಮನೆಗೆ ದುಡ್ಡು ಕೊಟ್ಟು ಕಳಿಸ್ತಾನೆ ಇವ್ನು, ನಿಮ್ಮ ಮನೆಗೆ ಇಟ್ಕೊಂಡು ನಾಳೆ ಕೊಡು ಅಂತ. ಅವನು ಅನ್ವೇಷ್ ಮರುದಿವ್ಸ ತೊಗೊಂಡು ಬಂದು ಇವ್ನ ಕೈ ಕೊಡ್ತಾನೆ. ಬಟ್ ಆ ಹನುಮೇಶ್ ಭಾಷಾ ಅನ್ನೋನ್ಗೆ ಮಾಹಿತಿ ಕೊಡ್ತಾನೆ, ಇವನ ಹತ್ರ ಇಪ್ಪತ್ತು ಲಕ್ಷ ಇದೆ. ಸೊ ಹನ್ಮೇಶ ಕೊಟ್ಟು ಫ್ರೆಂಡ್ ಥರ ಕೊಟ್ಟು ಸರ್ಕಲಲ್ಲಿ ಕೊಟ್ಟು ಬಾಯಿ ಹೇಳಿ ಹೋದ. ಇವನು ಹೋಗ್ಬೇಕಾದ್ರೆ ಅದ್ರ ಮಾಹಿತಿ ಎಲ್ಲ ಇವರೆಲ್ಲ ಸೇರ್ಕೊಂಡು ಮಾಡ್ಕೊಂಡು ಕಿತ್ಕೊಂಡಿದ್ದಾರೆ. ಈ ಥರ ಅವನು
ಹನುಮೇಶ ಕೂಡ ಅದ್ರಾಗ ಇನ್ವಾಲ್ವ್ ಅದಾನ.
ಅವನು ಕೂಡ ಆರೋಪಿ ಮಾಡಿ,
ಹನುಮೇಶ್ ಕರಿಯಪ್ಪ
ಹಾಂ ಅವನೇ ಅವನೇ ಮೇನ್, ಅವನಿಗೆ ಮೋಸ ಮಾಡಿದ್ದು ಫ್ರೆಂಡಿಗೆ. ದುಡ್ಡು ಇಟ್ಕೊಂಡು ಅಪ್ ಆ್ಯಸ್ it is ಕೊಟ್ಟು ಬೇರೆಯವರಿಗೆ ಭಾಷೆಗೆ ಮಾಹಿತಿ ಕೊಟ್ಟು ಆ ಥರ ಮಾಡಿಸಿದ.
ಇವ್ನು ಪೃಥ್ವಿರಾಜ ಸಿಕ್ಕಿದ ಮೇಡಮ್, ಇವರೆಲ್ಲ.
ಹಾಂ, ಅನ್ವೇಷನ್ ಫ್ರೆಂಡ್ ಭಾಷಾ, ಭಾಷಾನ್ ಫ್ರೆಂಡ್ ಪೃಥ್ವಿ, ಆ ಥರ ನೆಟ್ವರ್ಕ್.
ನೆಟ್ವರ್ಕ್.
Not that ಎಲ್ಲರೂ ಕುಟ್ಕೊಂಡು ಎಲ್ಲನೂ ಆಪ್ರೇಟ್ ಮಾಡ್ತಾರಂತಲ್ಲ, ಬಟ್ ಇದರಲ್ಲಿ ಕಾಮನ್ ಆಗಿ ಮಾಡ್ಕೊಂಡು ಇಂಟೆನ್ಷನ್. ಬಳ್ಳಾರಿ ಜಾಸ್ತಿ ಇದಾವ್ರಿ ಎಲ್ಲ. ಬಳ್ಳಾರಿ ಇದೆ, ಹಗರಿ ಬೊಮ್ಮನಹಳ್ಳಿ ಇದೆ ಒಂದು, ಕೊಪ್ಪಳ ರೂರಲ್ ಒಂದಿದೆ ಅಷ್ಟೇ. ಇಲ್ಲ ಇಲ್ಲ, ಸುಮ್ಮನೆ ಜಗಳ ಸಂಘ.
ಮೇಡಮ್, ರಿಕವರಿ ಹದಿನೇಳು ಹದಿನೇಳು ಲಕ್ಷ.
ಹಾಡಾಗ್ಲಿ ಅಂದ್ರೆ ಹೆಂಗ್ರಿ?
ಐದ್ನೂರು ರೂಪಾಯಿ ನೋಟ್ ಅದ.
ಅಲ್ಲ, ಹಾಡಾಗ್ಲಿ ನನಗೆ.
ತಡಿ ತಡಿ, ಆಗಿ ತಡಿ, ಆಗಿ.
ಏ ಉಮೇಶ್, ಸರಿ. ಏ, ಎಳಗಡೆ ಸ್ವಲ್ಪ ನೀನು ಉಮೇಶ್ ಬರೋಬರ್.
ರೊಕ್ಕದ ಕಟ್ ನೋಡಿದ್ರೆ ಜೀವ ಎಳಿತೈತಿ.
ಓಹೋ, ಪೈಸೆ ನಿಕಲ್ರಿ.
Down down down.
ಏನು ಅದ್ರದ್ದೇನು ನಾವೇನು ಕೇಳ್ತಾರೋ ನಿನ್ಗೆ?
ಏನ.